ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back. So last time ನಾನೊಂದು ವ್ಲಾಗ್ ಮಾಡಿದ್ದೆ, ಅಕ್ವಾ ಶೋ ಅಂತ, ಅಂಡರ್ ವಾಟರ್ ಅಕ್ವಾ ಶೋ ಅಂತ. ಅದ್ರದ್ದೇ ಕಂಟಿನ್ಯೂಟಿ ಇದು ಬಂದು. ಆ್ಯಕ್ಚುಲಿ ಅದು ಅಕ್ವಾ ಶೋ ಆದಮೇಲೆ ಈ ಥರ ಶಾಪಿಂಗ್ಸ್ ತುಂಬ ಇತ್ತು ಬಂದಲ್ಲಿ. ತುಂಬ ಅಂದರೆ ಎಲ್ಲ ಥರದ್ದು ಇತ್ತು ಬಂದಲ್ಲಿ. ಲೈಕ್ ಮಕ್ಕಳಿಗಾಗಲಿ ಅಥವಾ ದೊಡ್ಡೋರಿಗಾಗಲಿ ಬುಕ್ಸ್ ಆಗಲಿ, ಕ್ರಯಾನ್ಸ್, ಅದಾದಮೇಲೆ ಆಟ ಆಡೋದಕ್ಕೆ ಅಂತ ಹೇಳಿ ಅವರಿಗೆ ಗ್ರೌಂಡ್ಸ್ ಆ ಥರನೂ, ಅಂದರೆ ಲೈಕ್ ಟಾಯ್ಸ್ ಆ ಥರದ್ದು ಇತ್ತು ಬಂದು, ತುಂಬ ಚೆನ್ನಾಗಿತ್ತು. ಸೊ <clears throat> ನಮಗಲ್ಲಿ ಅಕ್ವಾ ಶೋ ನೋಡಿಕೊಂಡು ಅದೊಂದು ಅಂಡರ್ ವಾಟರ್ದು ಕಾನ್ಸೆಪ್ಟ್ ಎಲ್ಲ ನೋಡಿ ತುಂಬ ಇಷ್ಟ ಆಗಿ ಅಲ್ಲಿಂದ ಹೊರಗೆ ಬಂದರೆ ಅಲ್ಲಿ ನಿಮಗೆ ಶಾಪಿಂಗ್ ಅಂದರೆ ತುಂಬ ಸ್ಟಾಲ್ಸ್ಗಳಿತ್ತು ಬಂದುಬಿಟ್ಟು. ಸೊ ಅದೆಲ್ಲ ನೋಡಿಕೊಂಡು ಆ್ಯಂಡ್ ತಿನ್ನೋದಕ್ಕೂ ಸ್ವಲ್ಪ ಸ್ಟಾಲ್ಸ್ ಇತ್ತು. ಅದಾದಮೇಲೆ ಮತ್ತೆ ನಾರ್ಮಲಾಗಿ ಎಕ್ಸಿಬಿಷನ್ಸಲ್ಲೆಲ್ಲ ಹೇಗಿರುತ್ತೆ ಅದೇ ಥರ ಅಲ್ಲಿ ಜಾಯಿಂಟ್ ವೀಲ್ ಆಗಲಿ ಅಥವಾ ಬೇರೆ ಬೇರೆ ಥರದ್ದು ಮಕ್ಕಳು ಆಟ ಆಡುವಂಥದ್ದೆಲ್ಲ, ಸ್ಕೇರಿ ಹೌಸ್ ಈ ಥರದ್ದೆಲ್ಲ ಇತ್ತು ಬಂದು, ತುಂಬ ಚೆನ್ನಾಗಿತ್ತು ಅದಂತೂ. ಸೊ ಅದೇ ಥರ ನಾವು ಈ ಥರ ಎಲ್ಲ ಸ್ಟಾಲ್ಸ್ನ ನೋಡ್ಕೊಂಡು ಹೋಗ್ತಾ ಇದ್ವಿ. ನನ್ನ ಮಗಂಗಂತೂ ತುಂಬ ಖುಷಿ ಆಗೋಯಿತು ಅಲ್ಲಿ, ಏಕೆಂದರೆ ಒಂದೇ ಪ್ಲೇಸಲ್ಲಿ ನಿಮಗೆ ಒಂದು 3 ಟೈಪ್ಸ್ ಆಫ್ ಸಿಗುತ್ತೆ. ಅಂದರೆ ಲೈಕ್ ಒಂದು ಅಂಡರ್ ವಾಟರ್ದು ನೋಡೋದಕ್ಕೆ, ಇನ್ನೊಂದು ಬಂದು ಶಾಪಿಂಗ್ ಥರ ಈ ಥರ ಎಲ್ಲ ಹೋಗೋದಕ್ಕೆ, ಆ್ಯಂಡ್ then ಇನ್ನೊಂದು ಬಂದು ನಿಮಗೆ ಆಟ ಆಡೋದಕ್ಕೆ ಅಂತ ಹೇಳಿ. ಸೊ ಎಲ್ಲ ಥರದ್ದು ಇದ್ದಾಗ ಮಕ್ಕಳಿಗಂತೂ ತುಂಬಾ ಖುಷಿ ಆಗುತ್ತೆ. ಸೊ ಹಾಗೆ ನಾವು ಎಲ್ಲ ಸ್ಟಾಲ್ಸ್ಗಳನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ಸ್ಯಾಂಡಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಮಿಕ್ಸ್ಚರ್ಸು ಇದು ಅಷ್ಟೇ ಎಲ್ಲ ಚೆನ್ನಾಗಿತ್ತು ಬಂದು. ಜಸ್ಟ್ ಎಲ್ಲ ನೋಡಿಕೊಂಡು ಹಾಗೇ ಒಂದು ವಾಕ್ ಥರ ಅಂದ್ಕೊಂಡು ಹೋಗ್ತಾ ಇದ್ವಿ. ನಮಗೂ ಒಂದು ನಾವು ನೋಡಿರೋ ಹಾಗೆ ಎಲ್ಲೋ ಒಂದು 4 ಸ್ಟಾಲ್ಸ್ ಇರುತ್ತೆ ಅಂದ್ಕೊಂಡ್ರೆ ತುಂಬಾ ಸ್ಟಾಲ್ಸ್ ಇತ್ತು, ಒಂದು ಎರಡು ಅನ್ನೋ ಹಾಗಿರಲಿಲ್ಲ. ನಿಯರ್ ಬೈ ಒಂದು 15 to 20 stalls ಹತ್ತತ್ರ ಇತ್ತು ಅನಿಸುತ್ತೆ ನನಗೆ. ಸೊ ಹಲ್ವಾನೂ ಅಷ್ಟೇ ಡಿಫ್ರೆಂಟ್ ಟೈಪ್ ಹಲ್ವಾಗಳೆಲ್ಲ ಇತ್ತು. ಹಾಗೆ ಇದು ಫುಲ್ ಎಲ್ಲ ವುಡ್ಡಲ್ಲಿ ಮಾಡಿರುವಂಥ, ಮರದಲ್ಲಿ ಮಾಡಿರುವಂಥದ್ದು ಐಟಮ್ಸ್ಗಳು ತುಂಬ ಇತ್ತು. ನನ್ನ ಮಕ್ಕಳಂತದ್ದು ನೋಡಿಬಿಟ್ಟು ಪುಟಾಣಿಯಾಗಿದೆ ಸ್ಪೂನ್ಸ್ ಎಲ್ಲ ಅಂತ ಹೇಳಿ ಇದು ಮಾಡ್ತಿದ್ರು. ಸೊ ನಾವು ಕೂಡ ಒಂದು ಸ್ವಲ್ಪ ಸ್ಪೂನ್ಸ್ ತೊಗೊಂಡ್ವಿ, ಅಂದರೆ ಮನೆಗೆ ಬೇಕಾಗತ್ತೆ ಏನಕ್ಕಾದರೂ ಅಂತೇಳಿ. ಸೊ ಅಲ್ಲಿ ಐಟಮ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ವುಡ್ಡಲ್ಲಿ ಮಾಡಿರುವಂಥದ್ದು. ಅಂದರೆ ಪ್ಲಾಸ್ಟಿಕ್ ಆಗಲಿ ಸ್ಟೀಲ್ಸ್ನ ಬಳಸೋದಕ್ಕಿಂತ ಇದು ತುಂಬ ಒಳ್ಳೆಯದು ಅನ್ನೋ ರೀತಿಲಿ ಚೆನ್ನಾಗಿತ್ತು ಅಲ್ಲೆಲ್ಲ. ಸೊ ಅದನ್ನೆಲ್ಲ ನೋಡಿಕೊಂಡು <clears throat> ನಮಗೂ ತುಂಬ ಖುಷಿ ಆಯಿತು. ಏಕೆಂದರೆ ಈಗೆಲ್ಲ ಆಲ್ಮೋಸ್ಟ್ ಆಲ್ ಪ್ಲಾಸ್ಟಿಕ್ಸ್ ಆಗಲಿ ಅಥವಾ ಸ್ಟೀಲ್ಸ್ನ ಯೂಸ್ ಮಾಡ್ತಿರ್ತೀವಲ್ಲ, ವುಡ್ಡಲ್ಲೆಲ್ಲ ಯಾರೂ ಯೂಸ್ ಮಾಡಿರೋದು ನಾನು ನೋಡಿಲ್ಲ. ಮಾಡ್ತಾರೆ, ತುಂಬ ಕಮ್ಮಿ ಮಾಡೋದು. ಬಟ್ ಆ್ಯಕ್ಚುಲಿ ಅದು ತುಂಬ ಚೆನ್ನಾಗೂ ಅನಿಸುತ್ತೆ ಮಾಡೋಕ್ಕೆ ಎಲ್ಲ ಬಂದು. ಹಾಗಾಗಿ ಅದನ್ನೆಲ್ಲ ನೋಡಿಕೊಂಡು ಅಲ್ಲಿ ಸ್ವಲ್ಪ ಏನಾರು ಪರ್ಚೇಸ್ ಮಾಡೋಂಗಿದ್ರೆ ಮಾಡ್ಕೊಂಡ್ವಿ. ಹಾಗೆ ಸ್ಯಾಂಡಲ್ಸ್ ಹತ್ರ ಬಂದ್ವಿ, ಅಲ್ಲಿ ಕೂಡ ಎಲ್ಲ ಥರ ಸ್ಯಾಂಡಲ್ಸ್ ಹೇಗೆ ಹೇಗಿದೆ ಅಂತೆಲ್ಲ ನೋಡ್ಕೊಂಡ್ವಿ. ಪ್ರೈಸಸ್ ಎಲ್ಲ ಓಕೆ, ನಿಮಗೆ ಹೊರಗಡೆ ಔಟ್ಸೈಡಲ್ಲೂ ಇದೇ ಪ್ರೈಸಸ್ಗೂ ಸಿಗುತ್ತೆ ಬಂದು. ಸೊ ಅದಾದಮೇಲೆ ಟಾಯ್ಸ್ ಸೆಕ್ಷನ್ಸಿಗೆ ಹೋದ್ವಿ. ಟಾಯ್ಸ್ ಅಂತೂ ಸಿಕ್ಕಾಪಟ್ಟೆ ಇತ್ತು.
ನನ್ನ ಚಿಕ್ಕ ಮಗ ಏನು ಕೇಳೋದಿಲ್ಲ ಟಾಯ್ಸ್ ಎಲ್ಲ ಬಂದು, ನನ್ನ ದೊಡ್ಡವನೇ ತುಂಬ ಕೇಳೋದು ಬಂದು. ಸೊ ಅವ್ನು ಅದು ಬೇಕು ಇದು ಬೇಕು ಅಂದ, ಬಟ್ ನಾವು ಅವ್ನಿಗೇನೂ ಕೊಡಿಸ್ಲಿಲ್ಲ. ಏನೋ ಒಂದೋ ಎರಡೋ ಕೊಡಿಸಿದ್ವಿ. Because ಅವ್ರು ಸ್ಕೂಲಿಗೆ ಹೋಗೋದ್ರಿಂದ ಅವ್ರಿಗೆ ಆಟ ಆಡೋಕ್ಕೆ ಟೈಮೇ ಸಿಗೋದಿಲ್ಲ. ಸುಮ್ಮನೆ ತೊಗೊಂಬಂದು ಮನೆಯಲ್ಲಿ ವೇಸ್ಟ್ ಮಾಡ್ತಾರೆ ಅದನ್ನು. ಸೊ ಆ ಕಾರಣಕ್ಕೆ ಯಾವುದೋ ಒಂದೋ ಎರಡೋ ಕೊಡಿಸಿದ್ವಿ ಅಷ್ಟೇ. ಅದಾದಮೇಲೆ ಮತ್ತೆ ಎಲ್ಲ ನೋಡ್ಕೊಳ್ತಾ ಅವನಿಗೆ ಜಸ್ಟ್ ಎಕ್ಸ್ಪ್ಲೇನ್ಸ್ ಮಾಡ್ಕೊಳ್ತಾ ಈ ಥರ ಇರುತ್ತೆ ನೋಡು ಹೀಗೀಗೆ ಅಂತೆಲ್ಲ ಹೇಳ್ಕೊಳ್ತಾ ಕರ್ಕೊಂಡೋದ್ವಿ ಅವ್ರನ್ನ. ಸೊ ಅವ್ರಿಗೆ ಹಂಗಾಗಿ ಏನೋ ಒಂಥರ ಸ್ಪೆಷಲ್ ಎಲ್ಲೋ ಬಂದಿದ್ದೀವಿ ಅನ್ನೋ ಫೀಲ್. ಆ್ಯಂಡ್ then ತುಂಬ ಚೆನ್ನಾಗಿ ಅಂತಲೂ ಕೂಡ ಅನ್ನಿಸ್ತಾ ಇತ್ತು ಬಂದು ಅದೆಲ್ಲ ನೋಡೋದಕ್ಕೆ. ಆ್ಯಂಡ್ then ನಾನು ಅದು ವುಡನ್ ಸ್ಪೂನ್ಸ್ ಎಲ್ಲ ಹೇಳಿದ್ನಲ್ಲ, ಅದೆಲ್ಲೇನು ತುಂಬ ಕಾಸ್ಟ್ ಇರಲಿಲ್ಲ, 10 rupees R 20 rupees ಒಂದಕ್ಕೆ ಅಂತ ಅನಿಸುತ್ತೆ. ಸೊ ಉಪ್ಪಿಗೆ ಅಥವಾ ಅರಶಿನ ಪುಡಿಗೆ ಎಲ್ಲ ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು. ನಾನು ಹಾಗಾಗಿ ಒಂದು 2 to 3 ಏನೋ ತೊಗೊಂಡೆ ಅಷ್ಟೇ. ಅದಾದಮೇಲೆ ಇಲ್ಲಿ ಬಂದು ಅವನು ಗಾಗಲ್ಸ್ ಎಲ್ಲ ಹಾಕ್ಕೊಂಡು ನೋಡ್ತಾ ಇದ್ದ. ನನಗೆ ಅವನು ಆ್ಯಕ್ಚುಲಿ ತುಂಬ ದಿನಗಳಿಂದ ಕೇಳ್ತಾ ಇದ್ದಾನೆ, ನನಗೆ ಒಂದು ಕೊಡಿಸಿ ಕೊಡಿಸಿ ಅಂತ. ನಾವೇ ಅವನಿಗೆ ಕೊಡಿಸಿಲ್ಲ, ಸುಮ್ಮನೆ ನಾನು ಹಾಕಕ್ಕೆ ಹಾಕಕ್ಕೆ ತೋರಿಸ್ತಿದ್ದೆ, ಇದು ಹೆಂಗೆ ಕಾಣುತ್ತೆ ನೋಡಿ, ಇದು ಹೆಂಗೆ ಕಾಣುತ್ತೆ ನೋಡಿ ಅಂತ ಹೇಳ್ಬಿಟ್ಟು. ಅವನು ಎಲ್ಲ ಸೂಪರ್ ಮಮ್ಮಿ ಸೂಪರ್ ನನಗೆ ಬೇಕು ಅಂತ, ಬಟ್ ನಾವು ಯಾವುದೂ ಕೊಡಿಸ್ಲಿಲ್ಲ ಅವನಿಗೆ. ನೆಕ್ಸ್ಟ್ ನೋಡೋಣ ಬಾ ಅಂದ್ಕೊಂಡು ಬಂದ್ವಿ. ಆಮೇಲೆ ಇಲ್ಲಿ ಪಿಕಲ್ ಸೆಕ್ಷನ್ ಹತ್ರ ಬಂದ್ವಿ. ಪಿಕಲ್ಸು ಅಷ್ಟೇ ಎಲ್ಲ ನೋಡಿದ್ವಿ. ಬಟ್ ನಾವು ಅಷ್ಟು ಆಲ್ಮೋಸ್ಟ್ ಅಲ್ಲಿ ಮನೇಲಿ ಮಾಡಿದ ಪಿಕ್ಕಲ್ಸೇ ಮಾತ್ರ ನಾವು ಪ್ರಿಫರ್ ಮಾಡೋದು, ಹೊರಗಡೆ ತಿನ್ನಲ್ಲ ನಾವು. ಸೊ ಇದು ನೋಡೋಣ ಅಂದ್ಕೊಂಡು ಹಂಗೆ ಜಸ್ಟ್ ನೋಡ್ಕೊಂಡು ಬಂದ್ವಿ ಅಷ್ಟೇ. ಆ್ಯಂಡ್ then ನಾನು ಅಲ್ಲಿ ಒಂದು ಸೆಟ್ ಬ್ಯಾಂಗಲ್ ತೊಗೊಂಡೆ, ಅಂದರೆ ಎರಡೇ ಎರಡು ಇರೋದು ಬ್ಯಾಂಗಲ್ ತೊಗೊಂಡೆ. ತುಂಬ ಇಷ್ಟ ಆಯಿತು ನನಗೆ ಆ ಬ್ಯಾಂಗಲ್ ಕೂಡ, because ನನಗೆ ಅದು ಗೋಲ್ಡ್ ಟೈಪಲ್ಲೇ ಇತ್ತು ಬಂದು ಡಿಸೈನ್ಸು. ಸೊ ನಂಗೆ ಅದು ಇಷ್ಟ ಆಗಿ ನಾನು ತೊಗೊಂಡೆ ಆ ಥರ ಬ್ಯಾಂಗಲ್. ಅದಾದಮೇಲೆ ನನ್ನ ಮಗ ನಾನು ಇಲ್ಲಿ ವಾಟರ್ಲಿ ಆಟ ಆಡೋಕೆ ಹೋಗ್ತೀನಿ, ಬೋಟಿಂಗ್ ಮಾಡ್ತೀನಿ ಅಂತ ಹೇಳ್ದ ಅನ್ನೋ ಕಾರಣಕ್ಕೆ ಮಾಡಿಸಿದ್ವಿ. ಅವನು ಹೋಗ್ಬೇಕಾದ್ರೆ ಫುಲ್ ಖುಷಿಯಾಗಿದ್ದ ಬೋಟಿಂಗ್ ಮಾಡೋದಕ್ಕೆ ಅಂತೇಳಿ. ಮಾಡ್ತಾ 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 ಹೇಳ್ತಾ ಇದ್ದಾನೆ, ನನಗೆ ಸಾಕು, ನಾನು ಬರ್ತೀನಿ, ಕೈ ನೋವ್ತಾ ಇದೆ ನನಗೆ, because ಅದನ್ನ ಪೆಟಲ್ಸ್ನ ಈ ಥರ ರೊಟೇಟ್ ಮಾಡಬೇಕಲ್ಲ, ಸೊ ಅದು ಅವ್ರಿಗೆ ತುಂಬ ಕೈ ನೋವ್ತಾ ಇತ್ತು, ಆಗ್ತಾ ಇರಲಿಲ್ಲ ಅಂತಿದ್ದ. ಬಟ್ ಆಟ ಅವನು ಇನ್ನೂ ಬೋಟಿಂದ ಹೊರಗಡೆ ಬರ್ತೀನಿ, ಕೆಳಗಡೆ ಇಳಿದು ಆಟ ಆಡ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಅದೆಲ್ಲ ಬೇಡ ಅಂತ ಹೇಳಿ ಅವರಿಗೆ ಬೋಟಿಂಗ್ ಮಾಡಿಸಿ ಸುಮಾರು ಹೊತ್ತು ಅವನಿಗೆ ಅದರಲ್ಲಿ ಎಲ್ಲ ಆಟ ಆಡಿಸ್ಕೊಂಡು, ಅವನಿಗೂ ಒಂದು ಎಕ್ಸ್ಪೀರಿಯನ್ಸು, ದಿನ ಸ್ಕೂಲ್ಗೆ ಹೋಗೋದು ಬರೋದು ಇದ್ದಾಗ ಈ ಟೈಮಲ್ಲಿ ಈ ಥರ ರಜೆಗಳಿದ್ದಾಗ್ಲೂ ಚೆನ್ನಾಗಿ ಅಲ್ಲ ಅವ್ರಿಗೆ ಹೊರಗಡೆ ಹೋಗಿ ಬಂದರೆ ಅಂತೇಳಿ ಅವ್ರನ್ನೆಲ್ಲ ಈ ಥರ ಆಟ ಆಡಿಸ್ಕೊಂಡು ನೀಟಾಗಿ ಬಂದ್ವಿ. ನೋಡಿ ಅಲ್ಲೆಲ್ಲ ಎಕ್ಸಿಬಿಷನ್ಸು ಅಲ್ಲೆಲ್ಲ ತುಂಬ ಇತ್ತು, ಅದು ಇದು ಅಂತೆಲ್ಲ ಇತ್ತು. ಬಟ್ ನಾವು ಯಾವುದಕ್ಕೂ ಹೋಗಲಿಲ್ಲ. ಬಟ್ ಮೊದಲಿಗಿಂತ ತುಂಬ ಕಾಸ್ಟ್ ಜಾಸ್ತಿ ಇದೆ ಇವಾಗ. ಸೊ ಹಾಗಾಗಿ ನಾವೆಲ್ಲೂ ಹೋಗಲಿಲ್ಲ. ಮಗ ಎಲ್ಲೋ ಹೋಗ್ತಾನೆ ಅಂತ ಕೇಳಿ ಅವನನ್ನು ಮಾತ್ರ ನಾವು ಕಳಿಸಿದ್ದಾಯ್ತು ಅಷ್ಟೇ. ಒಂದರಲ್ಲೇನೋ ನಾನು ನನ್ನ ಮಗ ಇಬ್ಬರು ಕೂತ್ಕೊಂಡ್ವಿ, ಅಂದರೆ ದೊಡ್ಡವನಲ್ಲ ಚಿಕ್ಕವನ ಜೊತೆ ಕೂತ್ಕೊಂಡಿದ್ದೆ ನಾನು. ಸೊ ಅದಾದಮೇಲೆ ಮತ್ತೆ ಸ್ಟಾಲ್ಸ್ಗಳು ಬರ್ತಾಯಿತ್ತು, ಹಾಗೆ ನೋಡಿಕೊಂಡು ಬುಕ್ಸ್ಗಳೆಲ್ಲ ತುಂಬ ಇತ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ಇದು ಈ ಥರ ಇದೆ ಅಂತೆಲ್ಲ ನನ್ನ ಮಗ ಬುಕ್ಸ್ ಕೊಡಿಸು ಅಂತ ಹೇಳ್ದೆ. ಬಟ್ ನಾನೇ ಬೇಡ ಬಾ ಈಗ ಅಂತ ಹೇಳಿ ಕರ್ಕೊಂಬಂದು, because ಅವ್ರು ಓದೋದಿಲ್ಲ, ಸುಮ್ಮನೆ ತೊಗೊಳ್ತಾರೆ, ಅಲ್ಲಿ ಇಟ್ಬಿಟ್ಟು ಬಂದುಬಿಡ್ತಾರೆ. ಆ್ಯಂಡ್ then ಇದು ನೋಡಿ ಆರ್ಟಿಫಿಷಿಯಲ್ ಅನಿಮಲ್ಸ್ ಥರ ಮಾಡಿ ಹಾಕಿದ್ದಾರೆ. ಆ್ಯಂಡ್ then ಅದ್ರದ್ದು ವಾಯ್ಸ್ ಕೊಡ್ತಾಯಿದ್ರು ಬ್ಯಾಕ್ ಸೈಡಲ್ಲಿ, ಅದು ತುಂಬ ಚೆನ್ನಾಗಿ ಕೇಳಿಸ್ತಾ ಇತ್ತು. ಆ್ಯಂಡ್ then ಅದು ನೋಡೋದಕ್ಕೂ ಡಿಫ್ರೆಂಟಾಗಿ ಎಷ್ಟು ಚೆನ್ನಾಗಿ ಅನ್ಸೋದು ಅಂದರೆ, ಅದು ಆರ್ಟಿಫಿಷಿಯಲ್ ಬಟ್ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಮಾತ್ರ. ಅದನ್ನ ನೋಡಿಕೊಂಡು ಆ್ಯಂಡ್ then ಇಲ್ಲಿ ಫಿಶ್ ಸ್ಪಾ ನೋಡೋಣ ಮಾಡೋಣ. ಅದು ಆ್ಯಕ್ಚುಲಿ ನನ್ನ ಫಸ್ಟ್ ಎಕ್ಸ್ಪೀರಿಯೆನ್ಸ್, ನಾನೆಲ್ಲೂ ಮಾಡಿಸಿರಲಿಲ್ಲ. ಸೊ ಹಾಗಾಗಿ ನೋಡೋಣ ಅಂತ ಹೇಳಿ ಹೋಗಿದ್ದೆ. ನಂಗೆ ಸಿಕ್ಕಾಪಟ್ಟೆ ಹೆದರಿಕೆ ಆಗ್ತಾಯಿತ್ತು. ನನ್ನ ಮಗ ಹೇಳ್ತೀನಿ, ಏನಾಗಲ್ಲ ಇಡು ಮಮ್ಮಿ ಕಾಲು, ಇಡು ಮಮ್ಮಿ ಕಾಲು ಅಂತೇಳಿ. ಸೊ ಅದಾದಮೇಲೆ ಹೆಂಗೋ ಕಾಲಿಟ್ಟಿದ್ದಾಯಿತು ಆವಾಗ. ಬಟ್ ಸಿಕ್ಕಾಪಟ್ಟೆ ಹೆದರು ಬಿಟ್ಟಿದ್ದೆ. ಅದೆಲ್ಲಿ ಕಾಲು ಇಡ್ತಾ ಇದ್ದಂಗೆ ಫುಲ್ ಎಲ್ಲ ಬಂದು ಈ ಜೇನುಹುಳ ಮುತ್ಕೊಳ್ಳುತ್ತೆ ಅಲ್ಲ, ಆ ಥರ ಮುತ್ಕೊಂಡ್ಬಿಟ್ವು. ಸಿಕ್ಕಾಪಟ್ಟೆ ಒಂಥರ ಕಚಗುಳಿ ಎಲ್ಲ ಆಗ್ತಾಯಿತ್ತು. ಅದಾದಮೇಲೆಲ್ಲ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡು ತುಂಬ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ನನಗೆ ಖುಷಿ ಆಯಿತೋ ಇಲ್ವೋ, ನನ್ನ ಮಗಂಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಏನಾಗಲ್ಲ ಮಮ್ಮಿ, ಏನು ಮಾಡಲ್ಲ ಅದು, ಜಸ್ಟ್ ಹಿಂಗೆ ಹಂಗೆ ಅಂತ ಹೇಳ್ಕೊಂಡು ಬರ್ತಾಯಿದ್ದ. ಸೊ ಈ ಥರ ಇತ್ತು ನಮ್ಮದು ಔಟಿಂಗ್ ಲಾಗ್ ಅಂತ ಹೇಳ್ತಾ ಇದ್ದೀನಿ. Thank you for watching. ಇಲ್ಲಿಗೆ ಈ ಲಾಗ್ ಸ್ಟಾಪ್ ಮಾಡ್ತೀನಿ.